ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನಲವತ್ತೊಂದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಣ್ಣ, ನಾವಿನ್ನೂ ಊರಿಗೆ ಹೊರಡ್ತೀವಿ, ವಾರಿಜ ವಾಗೀಶನ ಬಳಿ ಬಂದು ಹೇಳಿದಳು. ಇನ್ನೊಂದೆರಡು ದಿನ ಇದ್ದು ಹೋಗುವರು, ಎಷ್ಟೋ ವರ್ಷದ ಮೇಲೆ ಬಂದಿದೀಯಾ, ವಾಗೀಶ ಮುಖ ಸಣ್ಣಗೆ ಮಾಡಿಕೊಂಡು ಹೇಳಿದ. ಹಾಗನ್ಬೇಡ ವಾಗೀಶ, ಅವಳು ತನ್ನ ಮನೇನ ಎಷ್ಟು ದಿನ ಬಿಟ್ಟೋರಕ್ಕಾಗತ್ತೆ? ಇನ್ಮೇಲೆ ಆಗಾಗ್ಗೆ ಬಂದು ಹೋಗಿ ಮಾಡ್ತಾ ಇರ್ತಾಳೆ ಬಿಡು. ತವರಿನ ಸೆಳೆತ, ಮಗಳ ಮೇಲಿನ ಮಮತೆ ಇನ್ಮೇಲೆ ಈ ಊರಿನ ದೂರನ ಕಡಿಮೆ ಮಾಡುತ್ತೆ. ಈಗ ಅವಳನ್ನು ನಗ್ನಗ್ತಾ ಕಳಿಸ್ಕೊಡು, ಸೀತಮ್ಮ ಹೇಳಿದಾಗ ವಾಗೀಶ ಮುಂದೆ ಏನು ಮಾತನಾಡದೆ ಹೋದ. ಅದು ಟಿಕೆಟ್ ಬುಕ್ ಆಯ್ತಾ ಕಾಂತು? ಮಂಜಣ್ಣ ಕೇಳಿದಾಗ, ನಹಾ ಬುಕ್ ಆಯಿತು, ನಾಡಿದ್ದು ಸಂಜೆ ಫ್ಲೈಟ್ ಎಂದರು ಶ್ರೀಕಾಂತ್. ಸರಿ, ಹಾಗಾದರೆ ನಾಳೆ ಒಂದಿನ ಸಮಯ ಇದೆಯಲ್ಲ, ಎಲ್ಲ ವನಭೋಜನಕ್ಕೆ ಹೋಗ್ಬಿಡೋಣ, ಮಂಜಣ್ಣ ಉತ್ಸಾಹದಿಂದ ಹೇಳಿದರು. ಸೀತಮ್ಮ ಕೂಡ ಒಳ್ಳೆ ಯೋಚನೆ, ರಾಮಗಿರಿಲಿರೋ ಕೋದಂಡರಾಮನ ದೇವಸ್ಥಾನದ ಪೂಜೆ ಮಾಡ್ತಾ ಇರೋದು ನಮ್ಮ ಶ್ರೀನಿವಾಸ ಅಯ್ಯಂಗಾರ್ಗಳೇ. ಅವ್ರಿಗೊಂದು ಫೋನ್ ಮಾಡಿದ್ರೆ ಸಾಕು, ಅಭಿಷೇಕಕ್ಕೆ ಕಣಿ ಮಾಡ್ಕೋತಾರೆ. ದೇವರ ಕಾರ್ಯ ಆದ ಹಾಗೂ ಆಯಿತು, ಒಂದೊಳ್ಳೆ ಪ್ರವಾಸ ಆದ ಹಾಗೂ ಆಯಿತು. ಸೀತಮ್ಮನವರ ಮಾತು ಎಲ್ಲರಿಗೂ ಒಪ್ಪಿಗೆ ಆಯಿತು. ಸುರಭಿ ಅತ್ತೆ ಮನೆಗೂ ವಿಷಯ ತಿಳಿಸಿದ್ರೆ ಅವರೂ ಬರ್ತಾರೆ, ಸಡಗರದಿಂದ ಹೇಳಿದರು ಲೀಲಾ. ಮಗಳನ್ನು ಕಾಣುವ ಅವಕಾಶ ಸಿಗುವುದೆಂದು ಸಂಭ್ರಮ ಪಟ್ಟಿತ್ತು ಆ ಮಾತೃಹೃದಯ. ಅಣ್ಣ, ಗಿರಿ ಕಡೆಗೆ ಕಾರ್ನಲ್ಲಿ ಹೋಗೋದು ಬೇಡ, ಮೊದಲು ಹೋಗ್ತಾ ಇದ್ವಲ್ಲ ಗಾಡಿ ಕಟ್ಕೊಂಡು, ಹಾಗೆ ಹೋಗೋಣವಾ? ಆಸೆಯಿಂದ ಕೇಳಿದಳು ವಾರಿಜ. ಸರಿ ಬಿಡು, ಹಾಗೆ ಮಾಡೋಣ. ನಮ್ಮ ಚನ್ನನ ಮಗ ಚಂದ್ರಂಗೆ ಹಾಗೆ ಸೋಮಪ್ಪಂಗೆ ಗಾಡಿ ಕಟ್ಟೋಕೆ ಹೇಳ್ಬರ್ತೀನಿ. ಈಗಲೇ ಹೇಳ್ಬಂದ್ಬಿಡ್ಬೇಕು, ಇಲ್ಲಾಂದರೆ ಇಬ್ಬರು ಬೆಳಿಗ್ಗೆ ಹೊಲದ ಕಡೆ ಹೋಗ್ಬಿಡ್ತಾರೆ. ಆತುರವಾಗಿ ಹೊರಟ ವಾಗೀಶ. ಮಾರನೇ ದಿನದ ವನಭೋಜನಕ್ಕೆ ಸಂಭ್ರಮದಿಂದ ತಯಾರಿ ಮಾಡಲು ಹೊರಟರು ಎಲ್ಲರೂ. ಹುಳಿಯನ್ನ, ಮೊಸರನ್ನ, ಆಂಬೋಡೆ, ಖೀರು ಇಷ್ಟು ಸಾಕಲ್ಲ ಅತ್ಗೆ ನಾಳೆಗೆ? ವಾರುಣಿಗೆ ಅಡಿಗೆ ಚಿಂತೆ. ಹ್ಞೂ, ಇಷ್ಟೇ ಸಾಕು, ಮುಂಚೆನೇ ಗೊತ್ತಾಗಿದ್ದರೆ ಹೋಳಿಗೆನೇ ಮಾಡ್ಕೋಬೋದಾಗಿತ್ತು. ಇಷ್ಟಂತೂ ಸಾಕು ಬಿಡು, ಹೇಗೂ ಬೇಸನ್ ಲಾಡು ಚಕ್ಲಿ ಕೋಡ್ಬಳೆ ಇದೆ, ದಾರಿ ಸವಸಕಷ್ಟು ಸಾಕು. ಪ್ರವಾಸ ಹೋಗುವುದು ಎಂದರೆ ಲೀಲಾಳಿಗೂ ಖುಷಿಯೇ. ಅಮ್ಮ, ಆದಿ ಮನೆಗೆ ಹೋಗಿ ಪ್ರವಾಸದ ಬಗ್ಗೆ ಹೇಳ್ಬರ್ತೀನಿ, ಬೆಳಿಗ್ಗೆ ಎಂಟು ಗಂಟೆಗೆ ಹೊರಟ್ರೆ ಸಾಕಲ್ವಾ? ವಾಗೀಶ ಕೇಳಿದಾಗ, ಹ್ಞೂ ಹೇಳ್ಬಾ, ಎಂಟು ಗಂಟೆ ಅಂದರೆ ಹೊತ್ತಾಗತ್ತೆ ಕಣೋ, ಬೆಳಿಗ್ಗೆ ಆರು ಆರೂವರೆಗಾದ್ರೂ ಹೊರಟ್ಬಿಡಬೇಕು ಎಂದರು ಸೀತಮ್ಮ.
ಮಂಜಣ್ಣ, ಹಾಗೆ ಜಗ್ಗು ಸರಸುಗೂ ಒಂದು ಮಾತು ಹೇಳಿಬಿಡು, ಅವರೂ ಬರಲಿ, ಬೇಕಾದರೆ ಅವ್ರು ಸೀದಾ ರಾಮಗಿರಿಗೆ ಬಂದುಬಿಡಲಿ ಎಂದರು ಸೀತಮ್ಮ ಉತ್ಸಾಹದಿಂದ. ದಿನನಿತ್ಯದ ಬದುಕಿನ ನಡುವೆ ಈ ಬದಲಾವಣೆ ಎಲ್ಲರಿಗೂ ಖುಷಿ ತಂದಿತ್ತು. ಮಕ್ಕಳು ಹಿರಿಯರು ಎನ್ನದೇ ಎಲ್ಲರೂ ಸಂಭ್ರಮದಿಂದ ವನಭೋಜನಕ್ಕೆ ಸಿದ್ಧರಾದರು. ನಾನು ಆದಿ ಮನೆಗೆ ಹೋಗಿ ಬರೋಣ ಅಂತಿದ್ದೀನಿ, ಕೋಮಲರೊಡನೆ ಮನದ ಮಾತು ಹಂಚಿಕೊಂಡಿದ್ದ ಸಿದ್ದು. ಯಾಕೆ ಈಗ ಅದೆಲ್ಲ ಬೇಕಾ? ರಿಸೆಪ್ಷನ್ ಮುಗಿದ್ಮೇಲೆ ಹೋಗಿದ್ರೆ ಆಗ್ತಿತ್ತೇನೋ. ಅಲ್ಲಿ ಹೋಗಿ ಮನಸ್ಸಿಗೆ ನೋವಾಗುವ ಹಾಗಾದರೆ ಎಂಬ ಯೋಚನೆ ಕೋಮಲಳದ್ದು. ಹೊಸ ಜೀವನ ಕಾಲಿಡಬೇಕಾದ್ರೆ ಯಾವುದೇ ಥರದ ಪಾಪಪ್ರಜ್ಞೆ ನನ್ನ ಕಾಡಬಾರ್ದು ಅಂತ ನನ್ನ ಯೋಚನೆ. ಅಲ್ಲದೆ ಆದಿ ನನಗಿರೋ ಒಬ್ಬನೇ ಒಬ್ಬ ಸ್ನೇಹಿತ, ಅವನ ಸ್ನೇಹ ಕಳ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ಅವನು ನನ್ನ ಮದುವೆಗೆ ಬರಲಿ ಅನ್ನೋದು ನನ್ನ ಆಸೆ ಎಂದನು. ಕೋಮಲಳಿಗೂ ಅವನು ಹೇಳಿದ್ದು ಸರಿ ಎನಿಸಿತು. ನಾನೂ ಬರಲಾ ಕೇಳಿದಳು. ಪತ್ನಿಯಾದವಳು ಪತಿಯ ಸುಖ ದುಃಖದಲ್ಲಿ ಸಮಪಾಲು ಪಡೆಯಬೇಕಲ್ವೇ? ಬೇಡ, ಇದು ನನ್ನಿಂದ ಆಗಿರೋ ತಪ್ಪು, ನಾನೇ ಹೋಗಿ ಬರ್ತೀನಿ ಎಂದ ಸಿದ್ದು. ಸಂಗಾತಿಯೊಡನೆ ಮನದ ಮಾತು ಹೇಳಿಕೊಂಡಿದ್ದು ಸಿದ್ಧುವಿಗೆ ಅದೇನೋ ಸಮಾಧಾನ ತಂದಿತ್ತು. ವಾರುಣಿ! ಹಿತ್ತಲ ಬಳಿಯಲ್ಲಿರುವ ಮೋಟುಗೋಡೆಯ ಬಳಿ ನಿಂತು ಕೂಗಿದರು ಸೌಭಾಗ್ಯ. ಬಂದೆ ಎನ್ನುತ್ತಾ ಬಂದಳು ವಾರುಣಿ. ವಾರಿಜ ಮನೆಯೊಳಗೆ ಇದ್ದರೂ ಅವರಿಬ್ಬರು ಏನು ಮಾತನಾಡುತ್ತಾರೋ ಎಂಬ ಕುತೂಹಲದಲ್ಲಿ ಬಾಗಿಲ ಬಳಿಯೇ ಬಂದು ಸ್ವಲ್ಪ ಮರೆಯಾಗಿ ನಿಂತಳು. ವಾರಿಜಾಳಿಗೆ ಇನ್ನೊಬ್ಬರ ಮಾತು ಕದ್ದು ಕೇಳುವ ಚಟ ಇಲ್ಲದೆ ಹೋದರೂ ಹೊರಗೆ ಇದ್ದವರ ಸಂಬಂಧ ತನ್ನ ಮಗಳ ಜೊತೆ ಬೆಸೆದಿದ್ದರಿಂದ ತುಸು ಕುತೂಹಲ ಹೆಚ್ಚಾಗಿತ್ತು. ಏನು ಸೌಭಾಗ್ಯಮ್ಮ? ಮೋಟುಗೋಡೆಯ ಹಿತ್ತಲಿಂದ ಕೇಳಿದಳು ವಾರುಣಿ. ನಾಳೆ ವನಭೋಜನಕ್ಕೆ ಹೊರಟಿದ್ದೀರಾ ಅಂತ ಹೇಳಿದ ವಾಗೀಶ. ಆದಿ ಅದಿತಿ ಬರ್ತಾರೆ, ನಾವು ಬರೋಕ್ಕಾಗಲ್ಲ. ಮತ್ತೆ ವಾರಿಜ ತಪ್ಪು ತಿಳಿದ್ರೆ ಅಂತ ಹೇಳಿ ನಿನಗೆ ಹೇಳ್ತಾ ಇದ್ದೀನಿ, ಬೆಳಿಗ್ಗೆ ಮತ್ತೆ ಬೇಜಾರಾಗೋದು ಬೇಡ ಎಂದರು ತಗ್ಗಿದ ದನಿಯಲ್ಲಿ. ಯಾಕೆ, ನೀವು ಮಕ್ಕಳು ಎಲ್ಲ ಬಂದರೆ ಚೆನ್ನಾಗಿರುತ್ತೆ, ಎಲ್ರಿಗೂ ಒಂದು ಬದಲಾವಣೆ. ವರ್ಷದ ಮುನ್ನೂರ ಅರವತ್ತೈದು ದಿನಾನೂ ಮನೆಯಲ್ಲೇ ಇರೋರು ನಾವು, ಎಲ್ಲ ಸೇರಿದಾಗ ಈ ರೀತಿ ಹೋದರೆ ಮನಸ್ಸು ಖುಷಿಯಾಗಿರುತ್ತೆ. ನೀವು ಎಲ್ಲ ಬನ್ನಿ, ಆಗ್ರಹಪೂರ್ವಕವಾಗಿ ಒತ್ತಾಯಪಡಿಸಿದಳು ವಾರುಣಿ. ನಿಮಗೆ ವಿಷಯ ಗೊತ್ತೋ ಇಲ್ವೋ, ನಮ್ಮ ಅನನ್ಯ ಮದುವೆ ನಿಂತು ಹೋಗ್ಬಿಡ್ತು. ಅವಳಿನ್ನೂ ಅದೇ ದುಃಖದಲ್ಲಿದ್ದಾಳೆ. ಅವಳು ದುಃಖದಲ್ಲಿರುವಾಗ ನಾನು ನಗ್ನಗ್ತಾ ಇರೋದು ಹೇಗೆ ಸಾಧ್ಯ ಎನ್ನುತ್ತಾ ಸೆರಗಿನ ತುದಿಯನ್ನು ಕಣ್ಣಿಗೆ ಒತ್ತಿಕೊಂಡರು. ಹಾಂ, ವಿಷಯ ಗೊತ್ತಾಯಿತು ಸೌಭಾಗ್ಯಮ್ಮ. ವಿಷಯ ತಿಳಿದು ಬೇಸರ ಕೂಡ ಆಯಿತು. ನೋಡಿ, ಮಗು ಈ ನೆಪದಿಂದ ಹೊರಗೆ ಬಂದು ಎಲ್ಲರ ಜೊತೆ ಬೆರೆತರೆ ಮನಸ್ಸಿನ ದುಃಖ ಸ್ವಲ್ಪನಾದರೂ ಕಡಿಮೆ ಆಗ್ಬೋದು. ಎಷ್ಟು ದಿನ ಅಂತ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರ್ಗೋಕ್ಕಾಗತ್ತೆ ಹೇಳಿ? ದೈವ ನಿಯಮ ಮೀರೋಕೆ ಯಾರಿಂದನೂ ಸಾಧ್ಯ ಇಲ್ಲ.
ಆ ಹುಡುಗ ಅನನ್ಯ ಜೋಡಿ ಅಂತ ದೇವರು ನಿಶ್ಚಯ ಮಾಡಿರಲಿಲ್ಲ ಅನಿಸುತ್ತೆ. ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ದೇವ್ರ ಮೇಲೆ ಭಾರ ಹಾಕಿರಬೇಕು ಅಷ್ಟೆ ಎಂದು ಸಣ್ಣ ನಿಟ್ಟುಸಿರು ಬಿಟ್ಟವಳು ಮತ್ತೆ ಮಾತನಾಡುತ್ತಾ, ಸೌಭಾಗ್ಯಮ್ಮ, ನಾಳೆ ಆದಿ ಅದಿತಿ ಮಾತ್ರ ನಮ್ಮ ಜೊತೆ ಬಂದರೆ ಅನನ್ಯಾಗೆ ಇನ್ನೂ ಬೇಸರ ಆಗುತ್ತೆ. ಉಟ್ಟು ತೊಟ್ಟು ನಲ್ದಾಡೋ ವಯಸ್ಸಿನ ಹುಡುಗಿ ಅದು. ನೀವು ಮನೇಲಿ ಉಳಿಸ್ಕೊಂಡ್ರೆ ಇನ್ನೊಂದಿಷ್ಟು ಖಿನ್ನಳಾಗ್ತಾಳೆ. ಆ ದುಃಖದಿಂದ ಹೊರಗೆ ಬರೋಕ್ಕೆ ದೇವ್ರು ಕೊಟ್ಟಿರೋ ಅವಕಾಶ ಇದು ಅಂದ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಬನ್ನಿ ನೋಡಿ. ಬೇಕಾದರೆ ಅನನ್ಯ ನಾಳೆ ನಗ್ನಗ್ತಾ ಇರ್ತಾಳೆ. ಆ ಕೋದಂಡರಾಮನ ದಯದಿಂದ ಬೇಗ ಕಲ್ಯಾಣನೂ ಕಟ್ಟುತ್ತೆ ಎಂದಳು ತುಂಬು ಮನದಿಂದ. ಸರಿನಮ್ಮ, ಅವಳನ್ನು ಒಪ್ಸೋ ಪ್ರಯತ್ನ ಅಂತೂ ಮಾಡ್ತೀನಿ ಎಂದರು ಸೌಭಾಗ್ಯಮ್ಮ ಸಣ್ಣ ದನಿಯಲ್ಲಿ. ತಿರುಪತಿ ತಿಮ್ಮಪ್ಪ, ಈ ಅನನ್ಯಾಗ ಒಂದು ಹುಡುಗ ಬೇಗ ಸೆಟ್ ಮಾಡಿಬಿಡ್ಲಪ್ಪ, ಇಲ್ಲಾಂದರೆ ಕೊನೆವರೆಗೂ ನನ್ನ ಮಗಳ ಮೇಲೆ ಅಪಾದ ಉಳಿದು ಬಿಡುತ್ತೆ. ಅವಳ ಮದುವೆ ಸೆಟ್ಲಾದರೆ ನಿನಗೆ ಕಲ್ಯಾಣೋತ್ಸವ ಮಾಡಿಸ್ತೀನಿ ಎಂದು ಗೋಡೆಯ ಮೇಲಿದ್ದ ದೇವರ ಫೋಟೋಗೆ ಕೈ ಮುಗಿದು ಹರಕೆ ಹೊತ್ತಳು ವಾರಿಜ. ಹೌದಾ, ಗಾಡಿ ಕಟ್ತೀರಾ? ಬೆಳಿಗ್ಗೆ ಆರೂವರೆಗಾ? ಹಾಂ ಸರಿ ಸರಿ ಸರಿ, ಆಯ್ತು ಆಯ್ತು. ಜಗ್ಗ ಫೋನ್ನಲ್ಲಿ ಅರೆಬರೆ ಮಾತನಾಡುತ್ತಾ ಇದ್ದದ್ದನ್ನೇ ಸರಸು ಕಿವಿಗೊಟ್ಟು ಕೇಳುತ್ತಾ ನಿಂತಿದ್ದಳು. ಯಾರ್ದದು ಫೋನು? ಏನೋ ಆರೂವರೆ ಗಾಡಿ ಅಂತೆಲ್ಲ ಹೇಳ್ದಂಗಿತ್ತು, ಕುತೂಹಲದಿಂದ ಕೇಳಿದಳು. ಅಯ್ಯ, ಅದೇನು ಅರ್ಜೆಂಟ್ ಮಾರಾಯ್ತಿ ನಿಂಗೆ? ಮಂಜಣ್ಣ ಫೋನ್ ಮಾಡಿದ್ದ, ನಾಳೆ ಬೆಳಿಗ್ಗೆ ರಾಮಗಿರಿಗೆ ವನಭೋಜನಕ್ಕೆ ಹೋಗೋದು ಅಂತ, ನೀವು ಸೀದಾ ರಾಮಗಿರಿಗೆ ಬಂದ್ಬಿಡಿ ಇಂದ ಎಂದಾಗ ಮೊದಲು ಸರಸುವಿನ ಮುಖ ಅರಳಿದರೂ ಆಮೇಲೆ ಪೆಚ್ಚಾಗಿತ್ತು. ಸರಸುವಿನಿಂದ ಯಾವ ಪ್ರತಿಕ್ರಿಯೆ ಕೂಡ ಇಲ್ಲದ್ದು ನೋಡಿ, ಏನಾಯಿತು, ಎಲ್ಲಾದರೂ ಹೋಗೋದು ಅಂದರೆ ಒಂಟಿ ಕಾಲ ಕುಣಿತಾ ಇರ್ತಿದ್ದಿ, ಈಗೇನೋ ಹಿಂಗೆ ಸುಮ್ಮನೆ ಕೂತ್ಬಿಟ್ಟು ಎಂದ ಜಗ್ಗ. ನಾವು ನಾಳೆ ಹೋಗೋದು ಬೇಡ, ಸಪ್ಪೆ ದನಿಯಲ್ಲಿ ಹೇಳಿದಳು ಸರಸು. ಅಯ್ಯ, ಯಾಕೆ, ಮೈಯಾಗ ಆರಾಮಿಲ್ಲೇನ? ಅಚ್ಚರಿಯಿಂದ ಕೇಳಿದ ಜಗ್ಗ. ಸರಸುವಿಗೆ ಹೊರಗೆ ಹೋಗುವುದು, ನಾಲ್ಕು ಜನರ ಜೊತೆ ಬೆರೆಯುವುದು ಎಂದರೆ ಬಹಳವೇ ಇಷ್ಟವಾಗುತ್ತಿತ್ತು. ಆದರೆ ಇಂದು ಹೋಗುವುದು ಬೇಡ ಎಂದಿದ್ದು ಜಗ್ಗುವಿನ ಅಚ್ಚರಿಗೆ ಕಾರಣವಾಗಿತ್ತು. ಎಲ್ಲ ಆರಾಮಾಗೇ ಇದೆ, ಆದರೆ ನಾವು ಹೋಗೋದು ಬೇಡ ಎಂದಳು ಸರಸು. ಅದೇ ಯಾಕೆ ಅಂತ ಮತ್ತೆ ಕೇಳಿದ ಜಗ್ಗು. ಯಾಕೆ ಅಂದರೆ ನಿಮ್ಗಷ್ಟು ಗೊತ್ತಾಗೋದಿಲ್ಲೇನ? ಅವ್ರು ನಮ್ಮನ್ನು ಸುಮ್ಮನೆ ನಾಮಕಾವಸ್ಥೆ ಕರೆದಿರೋದು ಅಷ್ಟೆ. ಇಲ್ಲಾಂದರೆ ನಾಳೆ ಬೆಳಿಗ್ಗೆ ಆರಕ್ಕೆ ಪ್ರಯಾಣ ಇಟ್ಕೊಂಡು ಇವತ್ತು ಹಿಂಗೆ ಕತ್ಲಾದ್ಮೇಲೆ ಫೋನ್ ಮಾಡ್ತಿದ್ರಾ? ನಾವು ಅಲ್ಲಿಗೆ ಹೋಗಬೇಕು ಅನ್ನೋದು ಅವ್ರ ಮನಸ್ಸಿನಾಗಿದ್ದಿದ್ರೆ ಮುಂಚೆನೇ ಫೋನ್ ಮಾಡಿ ಹೇಳ್ತಿದ್ರು, ಹಿಂಗಾಯ್ತಾ ಹೊತ್ತಲ್ಲಿ ಹೇಳ್ತಿರ್ಲಿಲ್ಲ ಎಂದಳು. ಕೊನೆ ಗಳಿಗೆಯಲ್ಲಿ ತಮ್ಮನ್ನು ಕರೆದದ್ದು ಒಂದು ರೀತಿಯ ಅಪಮಾನ ಎನಿಸಿತ್ತು ಸರಸುವಿಗೆ. ಸರಸುವಿನ ಮಾತು ಸರಿಯೆಂದೇ ತೋರಿತ್ತು ಜಗ್ಗುವಿಗೂ. ವಾರಿಜಾಳ ಮದುವೆಯಿಂದ ಸಡಿಲವಾಗಿದ್ದ ಬ ಸಂಬಂಧ ಸುರಭಿ ಹಾಗೂ ಅದಿತಿಯ ಮದುವೆಯಿಂದ ತುಸು ಬಿಗಿಯಾದಿ ಬೆಸೆದಿದ್ದಂತೆ ಎನಿಸಿತ್ತು ಜಗ್ಗನಿಗೆ. ಆದರೆ ಈಗ ಕೊನೆ ಕ್ಷಣದಲ್ಲಿ ವನಭೋಜನಕ್ಕೆ ಹೇಳಿದ್ದು, ಜೊತೆಗೆ ಮನೆಗೆ ಬರಲು ಹೇಳದೆ ಸೀದಾ ರಾಮಗಿರಿಗೆ ಬರಲು ಹೇಳಿದ್ದು ಮನದಲ್ಲಿ ತುಸು ಬೇಸರ ಉಂಟು ಮಾಡಿತ್ತು. ಸರಿ ಬಿಡು, ನೀನು ಹೇಳ್ದಂಗೆ ಆಗಲಿ, ನಾಳೆ ಹೋಗೋದು ಬೇಡ, ಬೇಸರದ ದನಿಯಲ್ಲಿ ಹೇಳಿದ ಜಗ್ಗು.
ಅಮ್ಮ, ನೀವೆಲ್ಲ ಗಾಡೀಲಿ ರಾಮಗಿರಿಗೆ ಹೋಗಿ, ನಾನು ಅದಿತಿ ಬೈಕಲ್ಲಿ ಬರ್ತೀವಿ ಆದಿತ್ಯ ಹೇಳಿದಾಗ ಸೌಭಾಗ್ಯಮ್ಮನಿಗೆ ತುಸು ಅಸಮಾಧಾನವಾಯಿತು. ಅಭಿಷೇಕಕ್ಕೆ ನಿಮ್ಮ ಕೈಲೇ ಸಂಕಲ್ಪ ಮಾಡಿಸೋಣ ಅಂತಿದ್ದೆ, ನೀವು ನಮ್ಮೆಲ್ಲರ ಜೊತೆಗೆ ಬಂದಿದ್ದರೆ ಸರಿ ಹೋಗ್ತಾ ಇತ್ತು. ನೀವಿಬ್ಬರೇ ಹೀಗೆ ಬೇರೆಯಾಗಿ ಬರೋದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅದಿ, ಅಸಮಾಧಾನ ಹೊರಹಾಕದೇ ಹೇಳಿದರು ಸೌಭಾಗ್ಯಮ್ಮ. ಅತ್ತೆ, ಬೈಕಲ್ಲಿ ಹೋಗೋಣ ಅಂತ ನಾನೇ ಹೇಳಿದೆ, ಸಣ್ಣ ದನಿಯಲ್ಲಿ ಹೇಳಿದಳು ಅದಿತಿ. ಸರಿ ಅಮ್ಮ, ನಿನಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡಿ, ಬಾಯಿ ಮಾತಿಗೆ ಹೇಳಿದರೂ ಸೌಭಾಗ್ಯಮ್ಮನಿಗೆ ಮನದಲ್ಲಿ ಕಹಿ ಎನಿಸಿದ್ದು ನಿಜವೇ. ಇತ್ತ ವಾಗೀಶನ ಮನೆಯಲ್ಲಿ ವನಭೋಜನಕ್ಕೆ ಭರದಿಂದ ಸಿದ್ಧತೆ ಸಾಗಿತ್ತು. ಅತ್ಗೆ, ದೇವಿರ ನೈವೇದ್ಯಕ್ಕೆ ಅಕ್ಕಿ ಕಡಲೆಬೇಳೆ ಪಾಯಸ ಮತ್ತು ಅನ್ನ ಇಷ್ಟನ್ನು ಹೊಸ ವಧು ಅದಿತಿ ಕೈಲಿ ಮಾಡಿಸ್ಬಿಡೋಣ, ಉಳ್ದಿದ್ದು ನಾವು ಮಾಡೋಣ ವಾರುಣಿ ಲೀಲಾಳಿಗೆ ಹೇಳಿದಾಗ, ಅಯ್ಯೋ ಅದಿತಿಗೆ ಒಲೆ ಉರಿಲೆಲ್ಲ ಅಡುಗೆ ಮಾಡೋಕ್ಕೆ ಬರಲ್ಲ ಕಣೆ, ಅಲ್ಲಿ ಅಷ್ಟೊಂದು ಜನ ಬೇರೆ ಇರ್ತಾರೆ, ಅವಳಿಗೆ ಕಷ್ಟ ಆಗುತ್ತೆ, ಬೇಡ ಕಣೆ, ಬೇಕಾದರೆ ನಾನು ಮಾಡ್ತೀನಿ ಎಂದಳು ವಾರಿಜ. ಅಕ್ಕ, ಅದಿತಿ ಇಲ್ಲಿನ ರೀತಿ ನೀತಿಗೆ ಯಾವತ್ತಿದ್ರೂ ಹೊಂದ್ಕೊಳ್ಳೇಬೇಕು ತಾನೇ. ಸೌಭಾಗ್ಯ ಅವ್ರ ಮನೇಲೂ ನಮ್ಮನೆ ಥರನೇ. ಉಳಿದ ಅಡುಗೆ ಎಲ್ಲ ಗ್ಯಾಸಲ್ಲಿ ಮಾಡಿದ್ರೂ ದೇವರ ನೈವೇದ್ಯಕ್ಕೆ ಸೌದೆ ಒಲೆಲೇ ಮಾಡೋದು. ನಾಳೆ ನಾವು ಎಲ್ಲ ಜೊತೆಗೆ ಇರ್ತೀವಲ್ಲ, ಅಭ್ಯಾಸ ಆಗಲಿ ಬಿಡು ಎಂದಳು ವಾರುಣಿ. ಅಯ್ಯೋ, ಇನ್ನೂ ಆ ಪದ್ಧತಿಯೆಲ್ಲ ಇಟ್ಕೊಂಡಿದ್ದಾರೇನೆ, ಪಾಪ ನಮ್ಮ ಅದಿತಿ ಹೆಂಗೆ ನಿಭಾಯಿಸ್ತಾಳೋ ಏನೋ. ಚಿಂತೆಯ ಗಿರಿಗಳು ಆಳವಾಯಿತು ವಾರಿಜಾಳ ಹಣೆಯಲ್ಲಿ. ಅಯ್ಯೋ ಅಕ್ಕ, ಅವಳೆಲ್ಲ ನಿಭಾಯಿಸ್ತಾಳೆ, ನೀನೇನು ಯೋಚನೆ ಮಾಡಬೇಡ. ಈಗಿನ ಕಾಲದ ಮಕ್ಕಳು ತುಂಬ ಚುರುಕಿರ್ತಾರೆ. ಈಗ ನಾವೆಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇಲ್ವಾ? ಮದುವೆ ಮುಂಚೆ ನಂಗಾಗಲಿ ನಿಂಗಾಗಲಿ ಅಡುಗೆ ಮಾಡಿ ಅಭ್ಯಾಸ ಇತ್ತೇನೋ? ಆದರೂ ನಾವೆಲ್ಲ ಈಗ ಮಾಡ್ತಾ ಇಲ್ವಾ? ಹಾಗೆ ಅವಳು ಮಾಡ್ತಾಳೆ. ಸುಮ್ಮನೆ ಏನೇನೋ ಯೋಚನೆ ತಲೆಗೆ ಹಚ್ಕೊಂಡು ಕೂರಬೇಡ. ಈಗ ನಾಳೆಗೆ ಬೇರೆ ಏನೇನು ರೆಡಿ ಮಾಡಿಟ್ಕೊಳ್ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ ಬಾ ಎಂದಳು ವಾರುಣಿ. ಅಲ್ಲಿಗೆ ಬಂದ ಮಂಜಣ್ಣ, ವಾರುಣಿ, ನಿಮ್ಮ ಜಗ್ಗು ಮಾಮಂಗೆ ನಾನು ಫೋನ್ ಮಾಡಿ ಹೇಳಿದ್ದೀನಿ, ಅವ್ರ ಮನೆಯವರಿಗೆ ಒಂದ್ಸರಿ ಫೋನ್ ಮಾಡಿ ಮಾತಾಡು. ಎಲ್ಲ ನಿಶ್ಚಯ ಆದಮೇಲೆ ಕೊನೆ ಗಳಿಗೆಯಲ್ಲಿ ನಮಗೆ ಹೇಳಿದ್ರು ಅಂತ ಅವರೇನಾದರೂ ಅಂದ್ಕೊಂಡ್ರೆ ಕಷ್ಟ ಎಂದ ಮಂಜಣ್ಣ. ಹಂಗ್ಯಾಕೆ ಅಂದ್ಕೊಳ್ತಾರೆ, ನೀವೊಬ್ಬರು ಏನೇನೋ ಯೋಚನೆ ಮಾಡ್ತೀರಾ ವಾರುಣಿ ಹೇಳಿದಾಗ, ಇದೆಲ್ಲ ಸೂಕ್ಷ್ಮ ಮಂಜಣ್ಣಂಗೆ ಹೊಳೆದಾಗ ನಮ್ಗೆ ಹೊಳೆಯೋದೇ ಇಲ್ಲ ನೋಡು. ಮಂಜಣ್ಣ ಹೇಳಿದ ಸರಿ, ರಾತ್ರಿ ಫೋನ್ ಮಾಡಿ ಬೆಳಿಗ್ಗೆ ಮುಂಚೆನೇ ಹೊರಡು ಅಂದರೆ ಚಕ್ಕರ್ ಹಾಕೋ ಸಾಧ್ಯತೆಯೇ ಹೆಚ್ಚು. ಬಾ, ಈಗಲೇ ಸರ್ಸುಗೆ ಫೋನ್ ಮಾಡೋಣ ಎಂದರು ಲೀಲಾ. ಇತ್ತ ಜಗ್ಗುವಿನ ಮನೆಯಲ್ಲಿ, ಏನ್ರಿ ಮೇಲ್ಗಡೆ ನೆಲವಲ್ಲಿ ಅರಳು ಸಂಡಿಗೆ ಡಬ್ಬ ಇದೆ, ಸ್ವಲ್ಪ ಇಳಿಸ್ಕೊಡ್ತೀರಾ ಸರಸು ಕೇಳಿದಾಗ ಜಮೀನಿನ ಲೆಕ್ಕ ನೋಡ್ತಾ ಕುಳಿತಿದ್ದ ಜಗ್ಗನಿಗೆ ರೇಗಿತು. ಈ ಸರ್ಹೊತ್ನಾಗ ಅರಳು ಸಂಡಿಗೆ ಯಾಕೆ ಬೇಕು ನಿಂಗೆ? ನಂದೇ ಇಲ್ಲಿ ನೂರೆಂಟು ಕೆಲಸ ಇದ್ದಾವೆ, ಈಗ ಯಾವ ಬೀಗರು ಬರೋರಿದ್ದಾರೆ ಅಂತ ಈ ಅಲ್ಲಾಟ ಎಂದನು ಸ್ವಲ್ಪ ಜೋರು ದನಿಯಲ್ಲಿ. ಅಯ್ಯ, ಅಷ್ಟ್ಯಾಕೆ ರೇಗ್ತೀರಿ? ವನಭೋಜನಕ್ಕೆ ಹೋಗಬೇಕಾದ್ರೆ ಖಾಲಿ ಕೈ ಬೀಸ್ಕೊಂಡು ಹೋದರೆ ಏನು ಚಂದ? ಒಂದಿಷ್ಟು ಅರಳು ಸಂಡಿಗೆ ಒಂದಿಷ್ಟು ಅವಲಕ್ಕಿ ಹಪ್ಪಳನಾದರೂ ತೊಗೊಂಡು ಹೋಗೋಣ ಅಂತ ಸ್ವಲ್ಪ ನುಲಿಯುತ್ತಾ ಹೇಳಿದಳು ಸರಸು.
ಅಬಾಬಾಬಾಬಾಬಾಬಾ, ಏನು ಹೆಣ್ಣೆ ನೀನು? ಈಗಷ್ಟೇ ನಮಗೆ ಸ್ವಾಭಿಮಾನ ಇಲ್ವಾ, ಹೋಗೋದು ಬೇಡ ಅಂತಿದ್ದೆ, ಈಗ ನೋಡಿದ್ರೆ ಹಪ್ಪಳ ಸಂಡಿಗೆ ಅಂತ ಮಾತಾಡ್ತಾ ಇದೀಯಾ? ಏನು ಸ್ವಭಾವ ನಿಂದು, ಕ್ಷಣ ಚಿತ್ತ ಕ್ಷಣ ಪಿತ್ತ ಎಂದು ಹೇಳುತ್ತಾ ಸಂಡಿಗೆ ಡಬ್ಬಿ ತೆಗೆದುಕೊಡಲು ಹೋದನು. ಅದು ವಾರುಣಿ ಫೋನ್ ಮಾಡಿದ್ಲು, ವಾರಿಜ ನಾಡ್ದು ಊರಿಗೆ ಹೋಗ್ತಾಳಂತೆ, ಹಾಗಾಗಿ ನಾಳೆನೇ ಅರ್ಜೆಂಟಾಗಿ ವನಭೋಜನ ಫಿಕ್ಸ್ ಮಾಡಿದ್ರಂತೆ. ಅದು ನಿಶ್ಚಯ ಆದ ಕೂಡಲೇ ನಮಗೆ ಸುರಭಿಗೆ ಎಲ್ಲ ಫೋನ್ ಮಾಡಿದ್ರಂತೆ. ಸುಮ್ಮನೆ ನಾವು ತಪ್ಪು ತಿಳ್ಕೊಂಡ್ವಿ ಅಷ್ಟೇ ಎಂದಳು ಗಂಡ ಇಳಿಸಿಕೊಟ್ಟ ಸಂಡಿಗೆ ಡಬ್ಬವನ್ನು ಕೈಲಿ ಹಿಡಿದುಕೊಳ್ಳುತ್ತಾ. ನಾವು ಅಲ್ಲ ತಪ್ಪು ತಿಳ್ಕೊಂಡಿದ್ದು, ನೀನು ತಪ್ಪು ತಿಳ್ಕೊಂಡು ನಂಗೂ ಎನ್ನುತ್ತಿದ್ದವನ ಮಾತನ್ನು ಅರ್ಧದಲ್ಲೇ ತುಂಡರಿಸಿ, ಹೌದು ಕಣ್ರಿ, ತಪ್ಪೆಲ್ಲ ನಂದೇ, ಈಗ ನಿಮ್ಮ ಲೆಕ್ಕಪತ್ರ ಎಲ್ಲ ತೆಗೆದಿಟ್ಟು ಬೇಗ ಬೇಗ ಮಲ್ಕೊಳ್ಳಿ, ಬೆಳಗ್ಗೆ ನಾಲ್ಕಕ್ಕೆದ್ದು ಸೀದಾ ಅತ್ತಿಗೆ ಮನೆಗೆ ಹೋಗ್ಬಿಡೋಣ ಎಂದಳು. ರಾಮಗಿರಿಗೆ ನೇರವಾಗಿ ಹೋಗೋದಲ್ವಾ? ತಲೆ ಕೆರೆದುಕೊಳ್ಳುತ್ತಾ ಕೇಳಿದ ಜಗ್ಗು. ಎಲ್ಲರೂ ಜೊತೆ ಗಾಡೀಲಿ ಹೋಗುವಾಗ ನಾವಿಬ್ಬರೇ ಬೈಕಲ್ಲಿ ದಿಮ್ರಂಗ ಅಂತ ಹೋಗೋದೇನು ಚೆನ್ನಾಗಿರುತ್ತೆ, ಸೀದಾ ಅತ್ತಿಗೆ ಮನೆಗೆ ಹೋಗೋದು, ಅಲ್ಲಿ ಎಲ್ಲರ ಜೊತೆಗೆ ಗಾಡೀಲಿ ಹೋಗೋದು ಎಂದು ಹೇಳುತ್ತಾ, ನಿಮ್ಮ ಹತ್ರ ಮಾತಾಡ್ತಾ ಕೂರೋಕೆ ಪುರ್ಸೊತ್ತಿಲ್ಲ ನನಗೆ, ಇದನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕು, ಒಂದಿಷ್ಟು ಕುಟ್ಟವಲಕ್ಕಿ ಗುಳುಪಾವಟಿ ಇದೆ, ದಾರಿ ಖರ್ಚಿಗಷ್ಟು ಸಾಕು ಎಂದು ಹೇಳಿಕೊಳ್ಳುತ್ತಾ ಗಡಿಬಿಡಿ ಮಾಡುತ್ತಿದ್ದ ಹೆಂಡತಿಯನ್ನು ನೋಡಿ ಸಂತಸದಿಂದ ನಸ್ನಕ್ಕ ಜಗ್ಗ. ನಾಳೆ ವನಭೋಜನಕ್ಕೆ ಹೋಗಿ ಬಂದ ಮೇಲೆ ಶ್ರಾವಣಿನ ಮಾತಾಡ್ಸೋದಕ್ಕೆ ಹೋಗಿದ್ರೆ ಆಗ್ತಿತ್ತೇನೋ, ನಾವಿಬ್ಬರೇ ಬೈಕಲ್ಲಿ ಬರ್ತೀವಿ ಅಂದಿದ್ದಕ್ಕೆ ಅಮ್ಮಂಗೆ ಸ್ವಲ್ಪ ಬೇಜಾರಾದ ಹಾಗಿದೆ ಆದಿತ್ಯ ಅದಿತಿ ಬಳಿ ಹೇಳಿದ. ಆಗೋ ಕೆಲಸ ಮೊದಲು ಆಗ್ಬಿಡಬೇಕು, ಆಗಲೇ ನಂಗೆ ಸಮಾಧಾನ, ಇದು ಇಬ್ಬರ ಜೀವನದ ಪ್ರಶ್ನೆ ಅದಿತಿ ಮುಗುಮ್ಮಾಗಿ ಹೇಳಿದಳು. ಅದಿತಿ, ನಿಜವಾಗ್ಲೂ ನಾನು ಶ್ರಾವಣಿಗೆ ಮದುವೆ ಬಗ್ಗೆ ಯಾವ ಭರವಸೆನೂ ಕೊಟ್ಟಿರಲಿಲ್ಲ ಕಣ್ರಿ. ನಾನು ಆ ಹುಡುಗಿ ಮುಖನ ಸರಿಯಾಗಿ ನೋಡಿ ಕೂಡ ನೋಡಿರಲಿಲ್ಲ, ಇನ್ನು ಮಾತಾಡ್ಸೋದಿಲ್ಲಿಂದ ಬಂತು. ಆದಿತ್ಯನ ಪೇಚಾಟ ಅದಿತಿಗೆ ಒಳ್ಳೆ ಖುಷಿ ಕೊಡುತ್ತಿತ್ತು. ಮುಖದ ಮೇಲೆ ಗಂಭೀರತೆ ಹೊದ್ದುಕೊಂಡು, ನಾಳೆ ನಾನು ಶ್ರಾವಣಿ ಹತ್ರ ಮಾತಾಡಿದಾಗ ಎಲ್ಲ ಗೊತ್ತಾಗುತ್ತಲ್ಲ ಬಿಡಿ ಎಂದಳು. ಆದಿತ್ಯನ ಮುಖ ಸಪ್ಪಗಾದಾಗ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಿಮ್ಮ ತಪ್ಪು ಏನೂ ಇಲ್ಲ ಅನ್ನೋದು ನಂಗೆ ತಿಳಿದಿದೆ ಅಂತ ಹೇಳುವ ಮನಸ್ಸಾದರೂ ಒಂದು ಚೂರು ಗಂಡನನ್ನು ಕಾಡಿಸುವ ಆಸೆಯಾಗಿತ್ತು. ಮಾರನೇ ದಿನ ಶ್ರವಂತ್ ಶ್ರಾವಣಿಯನ್ನು ಭೇಟಿ ಮಾಡುವುದರ ಬಗ್ಗೆಯೇ ಚಿಂತಿಸುತ್ತಾ ಮಲಗಿದರು ಅದಿತಿ ಆದಿತ್ಯ. ದೇಹಗಳು ಒಂದೇ ಮಂಚದ ಮೇಲೆ ಇದ್ದರೂ ಮನಸ್ಸು ಚಿಂತೆಯಲ್ಲಿ ಮುಳುಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.